Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭೂಮಿಗೆ ಬೆಳ್ಳಿ ಕಾಯಿನ್ ಸಿಕ್ಕಿರುತ್ತಲ್ಲ, ಅದನ್ನು ಈ ಕಡೆ ಶ್ರವಣ್ ಇಟ್ಕೊಂಡು ತುಂಬಾ ಬೇಜಾರು ಮಾಡಿಕೊಂಡು ಕೂತ್ಕೊಂಡಿರ್ತಾನೆ. ಇದು ನನ್ನ ಶಾರದನ್ಗೆ ನಾನು ಕೊಟ್ಟಿರೋ ಕಾಯಿನು, ನನ್ನ ಶಾರದಾ ನನ್ನ ಜೊತೆನೇ ಇದ್ದಾಳೆ ಅಂತ ಅನ್ನಿಸ್ತಿದೆ, ಇದು ನನ್ನ ಶಾರದನ್ ಕಾಯಿನ್ ಬಿಟ್ಟರೆ ಬೇರೆ ಯಾರ್ದು ಅಲ್ಲ ಅಂತ ಹೇಳಿ ತುಂಬಾ ಬೇಜಾರು ಮಾಡಿಕೊಂಡು ಕೂತಿರ್ಬೇಕಾದ್ರೆ ಈ ಕಡೆ ದೇವಯಾನಿ ಇದ್ದವಳು, ಅದೇಗೆ ಭಾವ ಹೇಳ್ತೀರಾ, ಈ ಥರ ಕಾಯಿನು ತುಂಬ ಜನದ ಹತ್ರ ಇರುತ್ತೆ, ನೀವು ಶಾರದವ್ರದ್ದೇ ಅಂತ ಹೇಗೆ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ ಈ ಕಡೆ ಶ್ರವಣ್ ಇದ್ದವನು, ಇಲ್ಲ ದೇವಯಾನಿ, ಇದು ನಾ ಇಟ್ಕೊಂಡ್ರೆ ನಾನು ನನ್ನ ಶಾರದಾ ನನ್ನ ಜೊತೆಗೇ ಇದ್ದಾಳೆ ಅಂತ ಅನ್ನಿಸ್ತಿದೆ, ನಿಜವಾಗ್ಲೂ ಇದು ನನ್ನ ಶಾರದದೇ ಅಂತ ಹೇಳಿ ಈ ಕಡೆ ತುಂಬಾ ಬೇಜಾರು ಮಾಡಿಕೊಂಡು ಶ್ರವಣ ಕಾಯನ್ನು ನೋಡಿಕೊಂಡು ತುಂಬಾ ಕಣ್ಣೀರಾಗ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿನೂ ಕೂಡ ತುಂಬಾ ಬೇಜಾರು ಮಾಡಿಕೊಂಡು ಶ್ರವಣನೇ ನೋಡ್ತಾ ಇರ್ತಾಳೆ. ದೇವರೇ, ಅದೆಷ್ಟು ಬೇಗ ಈ ಶಾರದಾ ಅಮ್ಮ ಬೇಗ ಒಂದಾಗಲಿ, ಈ ಮನೆಗೆ ಸೇರೋ ಹಾಗಾಗಲಿ ಅಂತ ಹೇಳಿ ಭೂಮಿ ಬೇಡ್ಕೊಳ್ತಿರ್ಬೇಕಾದ್ರೆ ಈ ದೇವಯಾನಿ ಇದೇಗೆ ಬಂದಳು ಇಲ್ಲಿ ನಮ್ಮ ಮನೆ ಹತ್ರ, ಇದು ಶಾರದಾ ಹತ್ರ ಇದ್ದಿದ್ದ ಕಾಯಿನೇ ಅನಿಸುತ್ತೆ, ಅದು ಹೇಗೆ ಬರೋಕ್ಕೆ ಸಾಧ್ಯ ಅಂತ ಹೇಳಿ ಈ ಕಡೆ ಈ ದೇವಯಾನಿ ಅಂದ್ಕೊಳ್ತಿರ್ಬೇಕಾದ್ರೆ ಅಜಿತ್ ಇದ್ದವನು, ಮಾವ ನೀವು ತಲೆ ಕೆಡಿಸ್ಕೋಬೇಡಿ, ಶಾರದಾ ಅತ್ತೆನ ಆದಷ್ಟು ಬೇಗ ಹುಡ್ಕೊಡೋ ಜವಾಬ್ದಾರಿ ನಂದಾಗಿರುತ್ತೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಅಜಿತ್ ಈ ಕಡೆ ಸಮಾಧಾನ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಈ ಅಶ್ವಿನಿ ಇದ್ದವಳು, ಅಪ್ಪ ಅದನ್ನು ಕೊಡಿ ಇಲ್ಲಿ ನನ್ನ ಕೈಲಿ ನೋಡ್ತೀನಿ ಅಂತ ಹೇಳಿ ಇಸ್ಕೊಳ್ಳೋಕ್ಕೆ ಹೋಗಿದ ತಕ್ಷಣವೇ ಈ ಕಡೆ ಶ್ರವಣ್ ಇದ್ದವನು ಅಶ್ವಿನಿ ಕೈಲೇ ಕೊಡ್ದಾರ ಹಾಗೆ ಭೂಮಿ ಕೈ ಇಸ್ಕೊಂಡು ಭೂಮಿ ಕೈಲೇ ಕೊಡ್ತಾನೆ. ಅದನ್ನು ನೋಡಿದ ತಕ್ಷಣವೇ ಈ ದೇವಯಾನಿಗೆ ಫುಲ್ ಶಾಕ್ ಆಗುತ್ತೆ. ಅಯ್ಯೋ, ಈ ಭೂಮಿಗೆ ಕೊಡ್ತಾ ಇದ್ದಾನಲ್ಲ ಈ ಶ್ರವಣ್, ಅದರಲ್ಲೂ ಈ ಭೂಮಿನೇ ಮಗಳು ಅಂತ ಗೊತ್ತಾಗ್ಬಿಟ್ರೆ ಏನು ಮಾಡೋದು, ಆದಷ್ಟು ಬೇಗ ಈ ಭೂಮಿನ ಮುಗಿಸ್ಲೇಬೇಕು ಅಂತ ಹೇಳಿ ತುಂಬಾ ಶಾಕಿಂದ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಶ್ವಿನಿ ಭೂಮಿಗೆ ಕಾಯನ್ನು ಕೊಟ್ಟಿದ್ದ ತಕ್ಷಣವೇ ಅವಳ ಮುಖದಲ್ಲಿ ಸಿಟ್ಟು ತುಂಬಾ ಎದ್ದು ಕಾಣ್ತಾ ಇರುತ್ತೆ. ಅದನ್ನು ನೋಡಿದ ಅಜಿತ್ ಇದ್ದವನು ಅಶ್ವಿನಿ ಮೇಲೆ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾನೆ. ಎಷ್ಟಾದರೂ ಅವಳು ದೊಡ್ಡ ಫ್ರಾಡು, ಈ ಭೂಮಿಗೆ ಕೊಟ್ಟು ತುಂಬ ಒಳ್ಳೆ ಕೆಲಸ ಮಾಡಿದರು ನಮ್ಮ ಮಾವ ಅಂತ ಹೇಳಿ ತುಂಬಾ ನೊಂದ್ಕೊಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿಗೆ ಕಾಯಿನ್ ಕೊಟ್ಟು, ಈ ಕಾಯಿನ್ನ ನೀನು ಜೋಪಾನವಾಗಿಡಬೇಕು ಭೂಮಿ ಅಂತ ಹೇಳಿ ಭೂಮಿ ಕೈಲೇ ಕೊಟ್ಟಿದ ತಕ್ಷಣವೇ ಭೂಮಿ ಸರಿ ಆಯಿತು ದೊಡ್ಡ ಸಾಹೇಬ್ರೆ ಅಂತ ಹೇಳಿ ಹೇಳ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಕೂಡ ಪೂಜೆನ ಮಾಡ್ತಾ ಇರಬೇಕಾದ್ರೆ ಸಂಗೀತ ಇದ್ದವಳು, ಭೂಮಿ ಇವತ್ತು ಎಲ್ಲರೂ ಗಂಡನ ಪಾದ ಪೂಜೆ ಮಾಡೋ ದಿನ ಇವತ್ತು ಎಲ್ಲರೂ ಕೂಡ ಪೂಜೆ ಮಾಡಬೇಕು ಅಂತ ಹೇಳಿ ಪೂಜೆ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ರಮಣ್ ಕೂಡ ಪೂಜೆ ಮಾಡಿಸ್ಕೊಂಡು ಸಂಗೀತಂಗೆ ಒಂದು ಗಿಫ್ಟ್ನ ಕೊಡ್ತಾನೆ. ಅದೇ ರೀತಿ ಭೂಮಿನೂ ಕೂಡ ಅಜಿತ್ ಕಾಲ್ಗೆ ಪೂಜೆ ಮಾಡ್ತಾ ಇರಬೇಕಾದ್ರೆ ಅಜಿತ್ ಇದ್ದವನು ದೀರ್ಘ ಸುಮಂಗಲಿ ಭವ ಅಂತ ಹೇಳಿ ಆಶೀರ್ವಾದ ಮಾಡ್ತಾನೆ. ಭೂಮಿನೂ ಕೂಡ ತುಂಬಾ ಖುಷಿಯಿಂದ ಪೂಜೆ ಮಾಡ್ತಾ ಇರ್ತಾರೆ. ಹಾಗೆ ಮನೆಯವರು ಕೂಡ ಭೂಮಿ ಹಾಗೆ ಅಜಿತ್ ಪೂಜೆ ಮಾಡೋದನ್ನ ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಭೂಮಿ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ನಚಿಕೇತಿದ್ದವನು, ಅಣ್ಣ ಈಗ ಅಪ್ಪ ಪೂಜೆ ಮಾಡಿದ್ದಕ್ಕೆ ಗಿಫ್ಟ್ನ ಕೊಟ್ಟಿದ್ದಾರೆ ಅಮ್ಮಂಗೆ, ನೀವು ಏನು ಕೊಡ್ತೀರಾ ಅತ್ತಿಗೆಗೆ ಗಿಫ್ಟು ಅಂತ ಹೇಳಿ ಈ ಕಡೆ ನಚಿಕೇತ್ ಕೇಳಿದಾಗ ಈ ಕಡೆ ಅಜಿತ್ ಇದ್ದವನು ತುಂಬಾ ನೊಂದ್ಕೊತಿರ್ತಾನೆ. ಭೂಮಿ ಯಾವಾಗಲೂ ನನ್ನ ಜೊತೆಯಲ್ಲಿ ಇರೋ ಹಾಗೆ ಮಾಡಪ್ಪ ದೇವ್ರೆ ಅಂತ ಹೇಳಿಬಿಟ್ಟು ತುಂಬಾ ಬೇಜಾರದಿಂದ ಭೂಮಿಗೆ ಆಶೀರ್ವಾದ ಮಾಡ್ತಾ ಇರ್ತಾನೆ. ಇನ್ನು ಭೂಮಿ ಪೂಜೆ ಮಾಡಿದ್ದಾಯಿತು. ನಚಿಕೇತ್ ಕೂಡ ಹಣ ಏನು ಗಿಫ್ಟ್ ಕೊಡ್ತೀಯಾ ಅತ್ತಿಗೆಗೆ ಅಂತ ಹೇಳಿ ಕೇಳಿದ ತಕ್ಷಣವೇ ಈ ಕಡೆ ಭೂಮಿ ಏನು ಕೊಡ್ಬೋದು ಅಂತ ಯೋಚನೆ ಮಾಡಿಕೊಂಡು ನಿಂತಿರ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಇದನ್ನೆಲ್ಲ ನೋಡಿಬಿಟ್ಟು ತುಂಬಾ ಉರ್ಕೊಳ್ತಾ ಇರ್ತಾಳೆ. ಇನ್ನು ಅಪೇಕ್ಷೆಗಂತೂ ಹೇಳೋದೇ ಬೇಡ, ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಇನ್ನು ಅಜ್ಜಿ ಮುಖದಲ್ಲಿ, ಸಂಗೀತನ ಮುಖದಲ್ಲಿ, ಎಲ್ಲರ ಮುಖದಲ್ಲೂ ಕೂಡ ತುಂಬಾ ನಗು ಇರುತ್ತೆ. ಈಗ ಅಜಿತ್ ಇದ್ದವನು ಭೂಮಿಗೆ ಹೊರಗಡೆ ಕೈ ತೋರಿಸ್ತಾನೆ. ಭೂಮಿ ಇದ್ದವಳು ನಾನು ನನ್ಗೆ ಹೊರ್ಗಡೆನಾ ಅಂತ ಹೇಳಿಬಿಟ್ಟು ಕೇಳಿದಾಗ ಹೌದು ಅಂತ ಹೇಳಿ ಹೊರಗಡೆ ಕೈ ತೋರಿಸ್ತಾನೆ. ಭೂಮಿ ಖುಷಿಯಿಂದ ಹೊರಗಡೆ ಓಡಿ ಬರ್ತಾಳೆ. ಓಡಿ ಬಂದಿದ ತಕ್ಷಣವೇ ಅವ್ರ ಅಮ್ಮನ ನೋಡಿಬಿಟ್ಟು ಭೂಮಿಗೆ ಮಾತೇ ಬರೋದಿಲ್ಲ. ಅವ್ರ ಅಮ್ಮನ ತಪ್ಕೊಂಡು ಅಮ್ಮ ಅಂತ ಹೇಳಿ ಹೋಗಿ ತಪ್ಕೊಂಡು ತುಂಬಾ ಅಳ್ತಾಳೆ. ಚೆನ್ನಾಗಿದ್ದೀರಾ ಅಮ್ಮ, ನನಗೆ ತುಂಬಾ ಖುಷಿ ಆಗ್ತಿದೆ, ಸಾಹೇಬರು ಇಷ್ಟು ದೊಡ್ಡ ಗಿಫ್ಟ್ ಕೊಡ್ತಾರೆ ಅಂತ ನನ್ನ ಕನಸಲ್ಲೂ ಕೂಡ ಊಹೆ ಮಾಡ್ಕೊಂಡಿರಲಿಲ್ಲ, ಹೇಗಿದ್ದೀರಾ ಅಮ್ಮ ಅಂತ ಹೇಳಿ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾಳೆ. ಹಾಗೆ ಅವ್ರ ಅಮ್ಮನೂ ಕೂಡ ಚೆನ್ನಾಗಿದೆಯಾ ಭೂಮಿ, ಹೇಗಿದೆಯಾ ಅಂತ ಹೇಳಿ ಇಬ್ಬರು ಕೂಡ ತುಂಬಾ ಬೇಜಾರದಿಂದ ಅಳ್ತಾ ಇರ್ತಾರೆ. ಇನ್ನು ಸತ್ಯ ಹಾಗೆ ಎಲ್ಲರೂ ಕೂಡ ನೋಡಿಕೊಂಡು ಭೂಮಿ ಹಾಗೆ ಅವರಮ್ಮನ ಪ್ರೀತಿನ ತುಂಬಾ ಇಷ್ಟಪಟ್ಟು ಖುಷಿಯಿಂದ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.